ಮಾತಾಡಿ ಅಣ್ಣ.
ನೋಡ್ರೆ ಚಪ್ಪಲಿ, ನೋಡ್ರೆ ಚಪ್ಪಲಿ ಬಿಡಿ ಅಲ್ಲಿ.
ನಿಮಗೆ ಬೇಡ.
ಮಾತಾಡಿ ಅಣ್ಣ.
ಕರ್ನಾಟಕ ರಾಜ್ಯ ವಿವಿಧ ಇಲಾಖೆಗಳ ಕ್ಷೇಮಾಭಿವೃದ್ಧಿ ನೌಕರರ ಬಂಧುಗಳಲ್ಲಿ ಒಂದು ಈ ದಿನದ ಒಂದು ಶ್ರದ್ಧಾಂಜಲಿ ಸಭೆಗೆ ಆಗಮಿಸಿರುವ ಎಲ್ಲ ನನ್ನ ನೌಕರ ಬಂಧು ಮತ್ತು ಇತರ ಹಿತೈಷಿಗಳು, ಬಂಧು ಬಾಂಧವರು ಎಲ್ಲರಿಗೂ ಆದರದ ಸುಸ್ವಾಗತವನ್ನು ಕೋರುತ್ತಾ, ಈ ಒಂದು ಶ್ರದ್ಧಾಂಜಲಿ ಸಭೆಗೆ ಒಂದು ಮೊದಲನೇದಾಗಿ ಮಾತಾಡೋದಕ್ಕೆ ಮುಂಚಿತವಾಗಿ 2 ನಿಮಿಷ ಮೌನಾಚರಣೆ ಮಾಡಬೇಕು ಎಂಬುದು ನಮ್ಮದು ಒಂದು ಉದ್ದೇಶ ಆಗಿರೋದ್ರಿಂದ ಎಲ್ಲರೂ ತಲೆಬಾಗಿ ಒಂದು 3 ನಿಮಿಷ ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೋರುವ ವಿಚಾರದಲ್ಲಿ ಒಂದು ಮೌನಾಚರಣೆ ಮಾಡೋಣ, 3 ನಿಮಿಷ. ಎಲ್ಲ ನೋಡಿ, ಎಲ್ಲ ನೌಕರ ಬಂಧುಗಳೇ ಮತ್ತು ಹಿತೈಷಿಗಳು, ಎಲ್ಲ ಕುಲ ಬಾಂಧವರು ಎಲ್ಲರೂ ಇಲ್ಲಿ ಒಂದು ಶ್ರದ್ಧಾಂಜಲಿ ಸಭೆ ಸೇರಿರೋ ವಿಚಾರಗಳು ನಿಮಗೆ ಈಗಾಗಲೇ ಗೊತ್ತಿದೆ. ನಮ್ಮ ಈ ಒಂದು ಕ್ಷೇಮಾಭಿವೃದ್ಧಿ ನೌಕರರ ಸಭೆಗೆ ಕಾನೂನು ಸಲಹೆಗಾರರು ಮತ್ತು ನಮಗೆ ಮಾತ್ರವೇ ಅಲ್ಲ, ಎಲ್ಲ ನೌಕರರುಗಳಿಗೂ ಕೂಡ ಕಾನೂನು ಸಲಹೆಗಾರರು, ನಮ್ಮ ಗುರುಗಳು ಆಗಿದಂಥ ಪಿ ದೊರೆಸ್ವಾಮಿ ಪಾಲ್ನವರು 15-02-25ರಲ್ಲಿ ದೈವಾಧೀನರಾಗಿದ್ದಾರೆ ಎಂದು ಎಲ್ಲ ತಿಳಿಸಲು ವಿಷಾದಿಸ್ತೇನೆ. ಹಾಗೆ ಎಲ್ಲರಿಗೂ ತಿಳಿದಿರುವ ವಿಚಾರ ಆಗಿರೋದ್ರಿಂದ ಆ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವ್ರನ್ನ ಕೆಲವ್ರಿಗೆ ನೋಡೋಕ್ಕಾಗಿರಲಿಲ್ಲ. ನಮಗೂ ಕೂಡ ಅವ್ರ ಮುಖ ಇನ್ನೊಂದು 2-3 ಗಂಟೆಯಲ್ಲಿ ನಮಗೂ ಅಲ್ಲಿಗೆ ಹೋಗಕ್ಕೆ ಆಗ್ತಿರ್ಲಿಲ್ಲ. ಮನೆಗೆ ಅವರು ಇದ್ದ ಸ್ಥಳ ಬಡವರಳ್ಳಿ ಬಾಡಿಗೆ ಮನೆಗೆ ಇಲ್ಲಿಂದ ಬೇಗ ಅವರ ಶವನ ಅವರು ಸ್ವಂತ ಹುಟ್ಟೂರಾದ ಕೊಳ್ಳೇಗಾಲ ಕುನ್ಗಲಹಳ್ಳಿಗೆ ಸಾಗಿಸಿರೋದ್ರಿಂದ ಇಲ್ಲಿ ಹೆಚ್ಚಿನ ಜನರು ಬರಬೇಕಾಗಿತ್ತು. ಇಲ್ಲಿ ಬಂದಿದ್ದರು ಕೂಡ. ಆಗಿದ್ದ ಮೇಲೆ ಇಲ್ಲಿಂದ ಎಷ್ಟೋ ಜನ ಅಲ್ಲಿಗೆ ಬಂದು ಆ ಶವ ಸಂಸ್ಕಾರದಲ್ಲಿ ಭಾಗವಹಿಸಿದ್ದೀರಿ. ಅವ್ರಿಗೆಲ್ಲ ಹೃತ್ಪೂರ್ವಕದ ಧನ್ಯವಾದಗಳು. ಹಾಗೆಯೇ ಈ ಒಂದು ನಮ್ಮೆಲ್ಲ ಕರೆಗೆ ಹೋಗೊಟ್ಟು ಈ ಒಂದು ಶ್ರದ್ಧಾಂಜಲಿ ಸಭೆಗೆ ಎಲ್ಲ ನೌಕರರು ಮತ್ತು ಬಂಧುಗಳು ಮತ್ತು ಅವರ ಸ್ನೇಹಿತರು ಎಲ್ಲರೂ ಭಾಗವಹಿಸಿ ಇದೊಂದು ಸಭೆಗೆ ಭಾಗವಹಿಸಿದರೆ ನಿಮಗೆಲ್ಲ ಹೃತ್ಪೂರ್ವಕದ ವಂದನೆಗಳನ್ನು ಈ ಸಮಯದಲ್ಲಿ ಸಲ್ಲಿಸ್ತಾ ಇದ್ದೀನಿ.
ಮೇಡಮ್ ಹೇಳಿ.
ಈ ಕಡೆ
ಈ ಕಡೆ ಬನ್ನಿ.
ಸಾಹೇಬರಿಗೆ ನನ್ನ ಅಭಿನಂದನೆ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಇಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ, ನೌಕರರ ಮಿತ್ರರುಗಳಿಗೂ ನನ್ನ ಪೂರ್ವಕ ಸ್ವಾಗತವನ್ನು ಬಯಸ್ತಾ, ಈ ಸಾಹೇಬರು ಅರಣ್ಯ ಇಲಾಖೆಯಲ್ಲೂ ಕೂಡ ಸೇವೆ ಸಲ್ಲಿಸಿ ಅಲ್ಲಿಂದ ನಿವೃತ್ತಿಯಾಗಿ ನೊಂದಂಥ ನೌಕರರುಗಳಿಗೆ, ಬಡವರುಗಳಿಗೆ, ದೀನರಿಗೆ, ದಲಿತರಿಗೆ ಅವ್ರ ಕೈಲಾದಷ್ಟು ಪ್ರಯತ್ನನ ಇವರು ಮಾಡಿದ್ದಾರೆ. ಶಕ್ತಿ ಮೀರಿ ಯಾರಿಗೆ ಎಷ್ಟು ಅನುಕೂಲ ಆಗಿದೆಯಾ ಬಿಟ್ಟಿದೆಯಾ ಗೊತ್ತಿಲ್ಲ. ಪ್ರತಿಯೊಬ್ಬ ಸಂಘಟನಾಕಾರರೇ ಆಗಲಿ, ಒಂದು ಸಹಾಯ ಮಾಡುವಂಥವ್ರಾಗಲಿ, ಅವ್ರ ಮನಸ್ಸಲ್ಲಿರೋದಷ್ಟೇ. ಎಷ್ಟು ದೂರನಾರು ಆಗಲಿ ಅವರು ಪ್ರಯಾಣಿಸಿ ಆಗಲಿ ನಡೆದಾಗಲಿ ಕಷ್ಟಪಟ್ಟು ಅವರು ಹೋರಾಟ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸಾಥ್ ಕೊಡಲ್ಲ. ಹಾಗಾಗಿ ಅವ್ರಿಗೆ ಕೆಲವು ಕಡೆ ಜಯ ಸಿಗದೇ ಇಲ್ಲದೆ ಇರ್ಬೋದು, ಕೆಲವು ಕಡೆ ಜಯ ಸಿಕ್ಕಿರ್ಬೋದು. ಮುಖ್ಯವಾಗಿ ಅರಣ್ಯ ಇಲಾಖೆ ನೌಕರ ಅನ್ನೋದು ಒಂದು ನನಗೆ ಒಂದು ಹೆಮ್ಮೆ ಆದಂಥ ಒಂದು ವಿಷಯ. ಇಲಾಖೆಯಲ್ಲಿ ಸರ್ವಿಸ್ ಮಾಡಿ ಮತ್ತೆ ನಂತರದಲ್ಲಿ ಕಾನೂನು ಸಲಹೆಗಾರರಾಗಿ ಇವ್ರ ಹಂತದಲ್ಲಿ ಸಾಕಷ್ಟು ಜನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ವಿಧಿ ನಿಯಮ, ವಿಧಿನ ಯಾರು ಯಾರಿಂದಲೂ ಬದಲಾಯಿಸೋಕ್ಕಾಗಲ್ಲ. ನಾನು ಕೂಡ ಇವ್ರ ಥರನೇ ಈಗ ಕಳೆದ 2 ತಿಂಗಳಲ್ಲಿ ನನ್ನ ತಾಯಿಯನ್ನು ಕಳ್ಕೊಂಡಿರುವಂಥ ಹೆಣ್ಮಗಳು. ಏನು ಮಾತಾಡಬೇಕು ಅಂತಲೇ ನನಗೂ ಕೂಡ ಗೊತ್ತಾಗ್ತಿಲ್ಲ. ನಾನು ಬಂದಿದ್ದ ಉದ್ದೇಶ ಇವ್ರ ಪೂಜೆಗೋಸ್ಕರನೇ ಬಂದಿರೋದು. ನಾವು ಅವತ್ತೇ ಮೊನ್ನೆ ಸಿದ್ದಮ್ಮವ್ರಿಗೂ ನಾನು ಹೇಳಿದೆ ಹೋಗ್ಬಿಡೋಣ ಅಂತ. ಇವ್ರದ್ದು ಕೊಳ್ಳೇಗಾಲ ಹುನುಗನಹಳ್ಳಿ ಹಳ್ಳಿಗೆ ಗ್ರಾಮಕ್ಕೆ ಹೋಗೋದಕ್ಕೆ ನಾವು ಅಷ್ಟೊತ್ತಿಗೆ ಶವ ಮಣ್ಣು ಮಾಡಿರ್ತಾರೆ, ಹೋಗೋಕ್ಕಾಗಲ್ಲ ಅನ್ನೋ ಒಂದು ಉದ್ದೇಶದಿಂದ ಅವತ್ತು ಹೋಗೋಕ್ಕಾಗಲಿಲ್ಲ. ಇವತ್ತು ಮಿಸ್ ಮಾಡಬಾರ್ದು ಅಂತಲೇ ನಾವು ಇಲ್ಲಿಗೆ ಬಂದು ಇವ್ರಿಗೆ ಎಲ್ರಿಗೂ ಇವ್ರಿಗೆ ಒಂದು ಭಾವಪೂರ್ವ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು ಅಂತಲೇ ಬಂದಿದ್ದೀವಿ. ಯಾರಿಗೆ ಎಷ್ಟು ಅನುಕೂಲ ಆಗಿದೆಯೋ ಗೊತ್ತಿಲ್ಲ ನನಗೆ, ಎಷ್ಟು ಎಲ್ಲ ಭಗವಂತನ ಇಚ್ಛೆ. ನಾನಂತೂ ಇವ್ರನ್ನ ನೋಡಿದಾಗ ಇವರಿಗೆ ನನಗಂತೂ ತುಂಬ ಹೆಮ್ಮೆ ಇದೆ. ಮುಂದೆ ನಮಗೆ ಇವ್ರಿಗೆ ಶಕ್ತಿ, ನಮಗೂ ಕೂಡ ಇವ್ರ ಥರನೇ ಒಂದು ಜ್ಞಾನ, ಶಕ್ತಿ, ಬುದ್ಧಿವಂತಿಕೆ, ಹೋರಾಟ, ಜನಗಳಿಗೆ ಸಹಾಯ ಮಾಡುವಂಥ ಒಂದು ಮಾರ್ಗದರ್ಶಕರಾಗಿ ಇವರು ಮುಂದೆ ಹೋಗ್ತಾ ಇರಲಿ. ಇವ್ರ ಹಿಂದೆ ನಾವು ಹೋಗಿ 4 ಜನಕ್ಕೆ ಅನುಕೂಲ ಮಾಡುವಂಥ ಶಕ್ತಿ ಸಾಮರ್ಥ್ಯವನ್ನು ಇವ್ರು ಕೊಡಲಿ. ಇವ್ರು ಇವಾಗ ದೇವರಾಗಿದ್ದಾರೆ, ಪ್ರತಿಯೊಬ್ಬರೂ ದೇವರಾಗ್ತಾರೆ ಅನ್ನೋದು ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ನಂಬಿಕೆ. ನಾವು ಯಾವ ಥರ ಅನ್ಕೋತೀವೋ ಆ ಥರ ನಮ್ಮ ಮುಂದಿನ ನಮ್ಮ ರುದ್ರಪ್ಪಣ್ಣ ಆಗಿರ್ಬೋದು, ನಾನು ಇಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ನೌಕರ ಅಣ್ಣ ತಮ್ಮದಿರಾಗಿರ್ಬೋದು, ಎಲ್ರಿಗೂ ಇವರು ಈಗ ಹೆಂಗೆ ಕಾನೂನು ಸಲಹೆಗಾರರಾಗಿದ್ರು ಮುಂದೆನೂ ಅದೇ ಥರ ಆಗಿದ್ಕೊಂಡು ನಮಗೆ ಶಕ್ತಿ ಸಾಮರ್ಥ್ಯ ಕೊಟ್ಟು ನಮಗೆ ಜಯ ಲಭಿಸ್ಲಿ, ಜಯ ಕೊಡಲಿ. ನಾವು ಹಾಕಿರೋ ಹೋಗೋ ದಾರಿನಲ್ಲಿ, ಹಾಕಿರೋ ಕೈ ಕೆಲಸದಲ್ಲಿ ಎಲ್ಲದರಲ್ಲೂ ನಮಗೆ ಜಯ ಕೊಡಲಿ ಅಂತ ನನ್ನ ಈ ಮಾತನ್ನು ಮುಗಿಸ್ತೀನಿ. ನನ್ನನ್ನು ಇಲ್ಲಿ ಕರೆದಂಥ ನನ್ನ ರುದ್ರಪ್ಪಣ್ಣಗೆ ನಾನೊಂದು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೇಳಿ ಸರ್.
ನಮ್ಮೆಲ್ಲ ಆತ್ಮೀಯ ಕುಲ ಬಾಂಧವರಿಗೆ ನಮಸ್ಕಾರ. ಮೊದಲು ಇವತ್ತು ನಾನು LIC ನೌಕರ, ನಾನು ನಿವೃತ್ತಿಯಾಗಿದ್ದು. ನಾವು ಒಂದು ಬಳ್ಳಾರಿ ಸರ್ಕಲ್ ಹತ್ರ ಒಂದು ನಮ್ಮ ಕಡೆ ಎಲ್ಲ ಸೇರ್ತಾ ಇದ್ದೀವಿ ನಿವೃತ್ತಿದಾರರೆಲ್ಲ. ಆ ಒಂದು ಸಂದರ್ಭಕ್ಕೆ ಈ ವ್ಯಕ್ತಿ ನಮ್ಮ ಜೊತೆಲಿ ಸೇರಿ ನಮ್ಮ ಜೊತೆಲಿ ಸ್ನೇಹ ಬೆಳೆಸ್ಕೊಂಡು ನಮ್ಮ ಜೊತೆಲೇ ಚೆನ್ನಾಗಿದ್ದರು. ಒಬ್ಬ ಒಳ್ಳೆ ಬರಹಗಾರ, ವಾಗ್ಮಿ, ಒಬ್ಬ ಕಾನೂನು ಚೆನ್ನಾಗಿ ತಿಳ್ಕೊಂಡಿದ್ರು. ಅದರಲ್ಲೂ ನಿಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಪಕ್ಕಾ ತಿಳ್ಕೊಂಡಿದ್ರು. ಅರಣ್ಯ ಇಲಾಖೆ ಆಗು ಹೋಗುಗಳ ಬಗ್ಗೆ ಯಾವ ಥರ ಏನು ಮಾಡಬೇಕು ಅಂತೇಳಿ ಮಾಡ್ತಿದ್ದಂಥ ಒಬ್ಬ ವ್ಯಕ್ತಿನ ನಾವು ದಿಢೀರ್ನೆ ಕಳ್ಕೊಂಡು, ನಾವು ಅದಕ್ಕಿಂತ ಒಂದು 4 ದಿನದಿಂದ ಮಾತಾಡಿದ್ವು ಫೋನಲ್ಲಿ. ನಮ್ಮ ರುದ್ರಪ್ಪ ಫೋನ್ ಮಾಡಿ ನನಗೆ ಫೋನ್ ಕೊಟ್ಟರು, ಏನು ಸಮಸ್ಯೆ ಅಂತ ಕೇಳಿದ್ಕೆ ಎದೆ ಉರಿ ಅಂತ ಹೇಳಿದ್ರು. ಎದೆ ಉರಿ ಅಂತ ಹೇಳಿದಕ್ಕೆ ಆಯ್ತು ಸ್ವಾಮಿ, ನೀವೇನು ಬರೋ ಅಗತ್ಯ ಇಲ್ಲ, ಅಲ್ಲೇ ರೆಸ್ಟ್ ಮಾಡಿ ಇನ್ನೊಂದು ಸ್ವಲ್ಪ ದಿನ ಆರೋಗ್ಯ ನೋಡ್ಕೊಳ್ಳಿ, ಒಳ್ಳೇದಾಗತ್ತೆ ಅಂತೇಳಿ ಹೇಳಿದ ಪಾಪ ಹ್ಞೂ ಅಂದ್ಕೊಂಡು ಕೆಲವೇ 4 ದಿನದಲ್ಲಿ ಪಾಪ ನಾವು ಇಂಥ ಸುದ್ದಿನ ಇದೇ ರುದ್ರಪ್ಪನವರ ಬಾಯಲ್ಲಿ ಕೇಳಿ ತುಂಬ ನಮ್ಗೆ ಆಘಾತವಾಯಿತು. ಬೆಳಗ್ಗೆ 6 ಗಂಟೆಗೆ ಮಂಚದಿಂದ ಕೆಳಗೆ ಬಿದ್ದರಂತೆ. ತಕ್ಷಣ ಬೃಂದಾವನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಬಾಡಿ ಹೋಗ್ಬಿಟ್ಟಿದೆ ಅಂತೇಳಿ ಹೇಳಿದರು. ಊರಿಗೆ ತಗೊಂಡು ಹೊರಟೋಗ್ಬಿಟ್ಟಿದ್ದಾರೆ ಸರ್. ಸ್ವಲ್ಪ ನಮ್ಗೆ ಹೇಳಿ ತುಂಬ ದುಃಖವಾಯಿತು. ಇಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ನೋಡೋಕ್ಕಾಗಲಿಲ್ಲ, ಆ ವ್ಯಕ್ತಿಗೆ ಹೋಗಿ ಒಂದು ಇಡೀ ಮಣ್ಣಾಕೋಕ್ಕಾಗಲಿಲ್ಲ ಅಂತ ತುಂಬ ನೋಯ್ತಾ ಇದ್ರು. ಇಲ್ಲ ಇಲ್ಲ ಸರ್, ನಾವು ಈ ರೀತಿ ಅರ್ಜೆಂಟಲ್ಲಿ ಆಗುವುದರಿಂದ ನಾವು ಒಂದಿನ ಒಂದು ಶ್ರದ್ಧಾಂಜಲಿ ಸಭೆನ ನಡೆಸ್ತೀವಿ, ಆವಾಗ ನೀವೆಲ್ಲರೂ ಬನ್ನಿ ಸರ್ ಅಂತ ಹೇಳಿ ನಮಗೆ ಪಾಪ ನಮ್ಮ ಆಮಂತ್ರಣ ಕೊಟ್ಟು ಕರೆದ್ರು. ನಮಗೆ ಇವತ್ತಿನ ದಿನ ಅವರ ಫೋಟೋದಲ್ಲಾರು ನೋಡಿ ನಮಗೆ ಒಂದು ನೋಡುವಂಥ ಒಂದು ಭಾಗ್ಯ ಸಿಕ್ಕಿದೆ. ಇವತ್ತು ಊರಲ್ಲೂ ಕೂಡ ಅವ್ರದ್ದು ಒಂದು 11ನೇ ದಿವಸ ವೈಕುಂಠ ಸಮಾರಾಧನೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಇವತ್ತೇ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು ರುದ್ರಪ್ಪನವರು ತುಂಬ ಔಚಿತ್ಯಪೂರ್ಣವಾಗಿದೆ ಅಂತ ಹೇಳ್ತಾ, ಅವರಿಗೆ ಮತ್ತು ಅವರ ಮನೆಯವರಿಗೆ ದುಃಖ ಬರೋ ಸತ್ಯ ಸತ್ಯ ಸಿಕ್ಕಲಿ, ಇವರ ಆತ್ಮ ಇದು ಸ್ವರ್ಗಕ್ಕೆ ಸೇರಲಿ ಅಂತ ಹೇಳ್ತಾ ನಿಮ್ಮೆಲ್ಲರ ಪರವಾಗಿ ವಂದಿಸಿ ನಾನು
ಈ ದೊರೆಸ್ವಾಮಿಯವರು ಅರಣ್ಯ ಇಲಾಖೆ ಸಿಬ್ಬಂದಿ ನೌಕರರ ಕೆಲಸ ಮಾಡಿದ್ದಾರೆ. ಹಲವಾರು ಇಲಾಖೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಅರಣ್ಯ ಇಲಾಖೆ ಆಗಿರ್ಬೋದು, ಆರೋಗ್ಯ ಇಲಾಖೆ ಆಗಿರ್ಬೋದು, ರೇಷ್ಮೆ ಇಲಾಖೆ ಆಗಿರ್ಬೋದು, ಅಲ್ಲೆಲ್ಲದ್ರ ಬಗ್ಗೆ ಕಾನೂನು ಬಗ್ಗೆ ಅರಿವಾಗಿ ಹೆಚ್ಚು ಮೂಡಿಸಿ ಎಲ್ರಿಗೂ ಸಂತೋಷ ತಂದ್ಕೊಟ್ಟಿದ್ದಾರೆ. ಹೋಗಿ ಕೇಸ್ಗೆ ಹೋಗ್ಬೇಕಾದ್ರೆ ಯಾರು ಬರ್ಬೇಕು, ದುಡ್ಡು ಕಾಸು ಇಸ್ಕೊಳ್ದೇನೆ ಸ್ವಂತ ಕೈಯಿಂದ ಖರ್ಚು ಹಾಕಿ ಬರೆದು ಮಾಡಿ ಎಲ್ಲ ಕೊಟ್ಟಿದ್ದಾರೆ. ನಮ್ಮ ಅಂಗಡಿಲೂ ಕೂಡ ಬಂದು ಎಲ್ಲ ಬರೆದು ರೈಟಿಂಗ್ ಎಲ್ಲ ಮಾಡೋದು ಎಲ್ಲ ಮಾಡ್ಕೊಂಡು ಸಲಹೆಗಾರ ಮಾಡ್ಕೊಡ್ತಾಯಿದ್ರು. ಅವ್ರಿಗೆ ಈ ದಿನ ಅವ್ರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮನ ರುದ್ರಪ್ಪನವ್ರು ಏರ್ಪಡಿಸಿದ್ದಾರೆ. ನಾವು ಈ ಸಭೆಗೆ ಆಹ್ವಾನಿಸಿದ್ದೇವೆ, ಬಂದಿದ್ದೇವೆ, ಎಲ್ಲರೂ ಬಂದಿದ್ದೀರಾ. ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಕೊಳ್ಳಿ ಅಂತ ಅವರಲ್ಲಿ ಬರೆಸ್ತಾ ಶಕ್ತಿ ಕೊಳ್ಳಿ ಅಂತ ಕೇಳ್ತಾ ಇದ್ದೀವಿ. ಮತ್ತು ಅವ್ರ ಕುಟುಂಬದ ವರ್ಗದವ್ರಿಗೆ ಶಕ್ತಿ ತುಂಬಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
ಹೇಳಿ. ತಮ್ಮ ಮನಸ್ಸುಗಳು ಇನ್ಯಾರು ಮಾತಾಡೋದಿದ್ರೆ ಮಾತಾಡಿ, ಎರಡು ಮಾತಾಡಿ ಸಾಕು.
ರಮಣ ಎರಡು ಮಾತಾಡಿ.
ಏನು ದೊಡ್ಡದಾಗಿ ದೀರ್ಘವಾಗಿ ಭಾಷಣ ಏನು ಬೇಡ, ಅದು ಗೊತ್ತಿರಾಗ ಮಾತಾಡಿ. ಎಲ್ಲ ಯಾರು ಇಲ್ಲಿ ಭಾಷಣಕಾರರಲ್ಲ.
ನಮ್ಮ ಮೈಸೂರು ಡಿವಿಷನ್ ಪ್ರಪ್ರಥಮವಾಗಿ ಅವರು ಕರ್ತವ್ಯಕ್ಕೆ ಪಾಲನೆಯಾದ ನಂತರದಲ್ಲಿ ಮೈಸೂರು ಜಿಲ್ಲೆ ಅರಣ್ಯ ಭವನದಲ್ಲಿ ಪ್ರಥಮ ದರ್ಜೆ ನೌಕರರಾಗಿ ಸುದೀರ್ಘ ಕಾಲದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ದೊರೆಸ್ವಾಮಿ ಅವರು ಕಾಲಾಂತರದಿಂದ ಅವರು ಮರಣ ಹೊಂದಿದ್ದಾರೆ. ಆದರೆ ಅವರು ನಮ್ಮ ಮೈಸೂರು ಜಿಲ್ಲೆಯ ಎಲ್ಲ ಇಲಾಖೆ ನೌಕರಗಳಿಗೂ ಒಳಗೊಂಡು ಪ್ರತಿಯೊಂದು ಇಲಾಖೆಯ ನೌಕರಗಳ ಬಗ್ಗೆ ಸಹಮತಿಯಿಂದ ಸಂಪರ್ಕ ಕೊಟ್ಟು ಒಬ್ಬರಿಂದ ಒಬ್ಬರಿಗೆ ಒಂದು ಭೇಟಿ ನೀಡಿ ಎಲ್ಲ ನೌಕರಗಳ ಬಗ್ಗೆ, ಎಲ್ಲ ಇಲಾಖೆಗಳ ಬಗ್ಗೆ ಕುಂದುಕೊರತೆಗಳನ್ನು ವಿವರಿಸಿ ಯಾವುದೇ ಅಧಿಕಾರಿಗಳ ಮನದಟ್ಟಣೆ ಮಾಡಿದಾಗ ನಮ್ಮ ಗಮನಕ್ಕೆ ತನ್ನಿ, ನಮ್ಮ ಇಲಾಖೆಯಲ್ಲಿ ಆಗತಕ್ಕಂಥ ಸಿಬ್ಬಂದಿ ವರ್ಗದ ನಿಮ್ಮ ಬೆಂಬಲ ಇರ್ತದೆ. ನೀವು ಎಲ್ಲ ನೌಕರರು ಸಹಕಾರದಿಂದ ಪ್ರತಿಯೊಂದು ಇಲಾಖೆಯಲ್ಲಿ ಏನು ಆವುಗಳು ಸ್ಪಂದನೆಗಳಲ್ಲಿ ಅಡೆತಡೆಗಳಾಯ್ತವ ಅದನ್ನು ನಮ್ಮ ಗಮನಕ್ಕೆ ತಂದು ಕಾನೂನಿನ ಪ್ರಕಾರ ನಾವು ನಿಮ್ಮ ಬಗ್ಗೆ ಮತ್ತು ಕಾನೂನು ಅರಿವನ್ನು ಮೂಡಿಸಿ ಎಲ್ಲ ಇಲಾಖೆಗಳಿಗೂ ಸ್ಪಂದಿಸಿ ಪ್ರತಿಯೊಂದು ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಆಯಾ ಪತ್ರಗಳ ಮೂಲಕ ಕಾನೂನು ಅರಿವು ಮೂಡಿಸಿ ಸುಮಾರು ಪಾರ್ಲಿಮೆಂಟಿನವರೆಗಂತೂ ನಮ್ಮ ಸಾಧನೆಯನ್ನು ನೆರವೇರಿಸಿಕೊಟ್ಟು ಇವತ್ತಿನ ದಿವಸ ಊಟ ಮಾಡುವಂಥ ಹಗಲಿಗೆ ಅನ್ನ ಹಾಕುವಂಥ ಸಮಯದಲ್ಲಿ ಇವತ್ತು ನಮ್ಮ ಗುರುಗಳಾದಂಥ ದೊರೆಸ್ವಾಮಿ ಅವರು ಮರಣ ಹೊಂದಿರುವುದು ನಮಗೆಲ್ಲ ಒಂದು ದುಃಖಕರವಾಗಿದೆ. ಆದರೂ ಕೂಡ ಕಾಲಾಂತರದಿಂದ ಶಿವನು ಏನು ನೇಮಕ ಮಾಡಿದ್ದಾನೆ ಅದರ ಪ್ರಕಾರವಾಗಿ ಸತ್ಯ ಏನು ನುಡಿದರೋ ಅದರಂತೆ ಸತ್ಯವಾಗಿ ಅವರು ನಡೆದುಕೊಂಡು ಬಂದಂಥ ಒಂದು ದಾರಿಯನ್ನು ಹಿಡಿದು ನಮಗಳಿಗೆ ಮುಂದಿನ ಆವುಗಳಿಗೆ ನೀವು ಇದೇ ರೀತಿ ಪಾಲನೆ ಮಾಡಿದಾಗ ನಿಮಗೆ ಒಂದು ಒಳ್ಳೆಯ ದಾರಿ ಸಿಗಬಹುದು, ಒಂದು ಒಳ್ಳೆಯ ಮಾರ್ಗ ಆಗಬಹುದು. ನಿಮ್ಮ ಕುಟುಂಬದ ಮಕ್ಕಳಿಗೆ ಮತ್ತು ಮಂದಿರಗಳಿಗೆ ಹಾಗೂ ನಿಮ್ಮ ಸಂಪರ್ಕದ ಸಿಬ್ಬಂದಿಗಳಿಗೆ ಎಲ್ಲ ಒಳ್ಳೆಯದಾಗಬಹುದು. ನೀವು ನುಡಿದಂತೆ ನಡೆದುಕೊಂಡು ಹೋಗಿ ಅವರಿವರ ಮಾತಿಗೆ ಕಿವಿಗೊಡದೆ ನಿಮ್ಮ ಪಾಲನೆಯನ್ನು ಪಾಲಿಸಿದರೆ ನಿಮಗೆ ದೈವಶಕ್ತಿ ಧರ್ಮದ ದೃಷ್ಟಿಯಿಂದ ಇಲಾಖೆಯ ಹಲವಾರು ನಾಮಾಂಕಿತ ಕೆಲಸ ಕಾರ್ಯಗಳು ಒಳ್ಳೆಯದಾಯ್ತದ. ಅದೇ ರೀತಿ ಪ್ರತಿಯೊಂದು ಇಲಾಖೆಗಳಿಗೂ ಹೋಗಿ ಯಾವುದೇ ಇಲಾಖೆ ನೌಕರರಾಗಲಿ, ಮೈಸೂರಿನಲ್ಲಿ ದೊರೆಸ್ವಾಮಿಯವರು ಅಂತಂದರೆ ಒಬ್ಬ DYSP ಆಗಲಿ, DIG ಆಗಲಿ ಮತ್ತು ಇತರ ಅವ್ರದ್ದು ಎಲ್ಲ ಸಂಪರ್ಕವನ್ನು ಒಳಗೊಂಡಿದ್ದರು. ಆದರೂ ಕೂಡ ಹಲವಾರು ಕೇಸುಗಳನ್ನು ತಮ್ಮ ಮನಸ್ಸಿನ ಒಂದು ಪತ್ರದಲ್ಲಿ ಅವರು ಲಿಖಿತವಾಗಿ ಎಲ್ಲ ಕಾನೂನುಗಳನ್ನು ಸ್ಥಳಗಳನ್ನು ಪಡೆದು ಬೇಕಾದಷ್ಟು ಅಧಿಕಾರಿಗಳು ಮುಂದಕ್ಕೆ ಬಂದಿದ್ದಾರೆ. ಅದನ್ನು ಬೇರೆಡೆಗೆ ಗಮನಕ್ಕೆ ತರಲಿಲ್ಲ ಅವರು. ಇತ್ತೀಚಿನ ಮಟ್ಟಿಗೆ ಅವರು ಹೋರಾಟ ಸಮಯದಲ್ಲಿ ಬಡ ನೌಕರರಿಗೆ ಒಂದು ಒಳ್ಳೆಯದಾಗಲಿ ಅಂತ ಕಾಲಮಿತಿ ಬಂದಾಗ ಎಲ್ಲರಿಗೂ ಒಂದು ಅನುಕೂಲ ಮಾಡಿಕೊಟ್ಟಿದ್ರು. ಇಲ್ಲಿ ಒಂದು ಸ್ಥಾಪನೆ ಮಾಡಿ ಒಂದು ಪೂಜೆ ಮಾಡಿದ ಘಟನೆ ಸುಮಾರು 4-5 ವರ್ಷದಿಂದ ನಡೀತಾ ಬಂತು. ನಮ್ಮ ಮೈಸೂರು ಸಿಬ್ಬಂದಿ ವರ್ಗದಲ್ಲಿ ಇಲಾಖೆ ಕಟ್ಕೊಂಡು ನಮ್ಮ ಸಂಘ ಸಂಸ್ಥೆಗೆ ಮೈಸೂರು ಕರ್ನಾಟಕ ಒಂದು ಹೆಸರು ತರಬೇಕು ಅಂತ ಒಂದು ಮುನ್ನೋಟದಲ್ಲಿ ಅವರು ಕಾಲು ನಡೆದುಕೊಂಡು ಬಂದಂಥ ಸಮಯದಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ಮತ್ತು ಸರ್ಕಾರದ ಮಟ್ಟದಲ್ಲಿ ಒಂದು ಒಳ್ಳೆಯ ಪ್ರಾತಿನಿಧ್ಯ ಸಿಕ್ಕಿತ್ತು. ಆದರೂ ಕೂಡ ಸರ್ಕಾರದ ಅಧಿನಿಯಮದ ಅಡಿಯಲ್ಲಿ ಅವರು ಇರಬೇಕಾಗಿತ್ತು. ಆದರೆ ಅವರ ಒಂದು ಕಾಲಾವಕಾಶ ಒದಗಿ ಬಂದಾಗ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಆದ್ದರಿಂದ ಅವನ್ನೆಲ್ಲ ಸ್ಮರಿಸಿ ನಮ್ಮ ಸಂಘ ಸಂಸ್ಥೆಗಳು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಬೇಕು. ಎಲ್ಲ ಒಗ್ಗಟ್ಟಿನಿಂದ ಸಹಕಾರ ಕೊಡಬೇಕು. ಆ ಗುರುಗಳು ಏನು ಹೇಳಿದ್ರು ನಮ್ಗೆ ಅದ ತತ್ವ ಸಿದ್ಧಾಂತದಲ್ಲೇ ನಾವೆಲ್ಲ ನಡ್ಕೊಂಡು ಹೋಗಬೇಕು. ಮೈಸೂರಿಗೆ ಒಂದು ಪ್ರಾತಿನಿಧ್ಯ ತರಬೇಕು ಅಂತ ನಮ್ಮ ಸಂಘದ ಪರವಾಗಿ ಮತ್ತು ನಮ್ಮ ಸಿಬ್ಬಂದಿ ಪರವಾಗಿ, ಎಲ್ಲ ರಾಜ್ಯದ ಎಲ್ಲ ತಾಲೂಕಿನ ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ ಕೈ ಮುಗಿದು ಬೇಡ್ಕೊಳ್ತೀನಿ. ಅವರಿಗೂ ಹೃತ್ಪೂರ್ವವಾದ ವಂದನೆಗಳು ಅರ್ಪಿಸ್ತಾ, ತಾಯಿ ಚಾಮುಂಡೇಶ್ವರಿ ಈ ಜಾಗದಲ್ಲಿ ಎಲ್ಲರಿಗೂ ಕಷ್ಟ ಸುಖಾದಿಗಳನ್ನು ಸ್ಪಂದಿಸಲಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.